ನ್ಯೂಸ್ ಕರ್ನಾಟಕ ಫಸ್ಟ್ಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿಗಳು.
ನಮಸ್ಕಾರ, ನಾನು ಅಪೂರ್ವ ರಾಘವೇಂದ್ರ. ಈ ದಿನದ ಕೊರಟಗೆರೆ ನಾಡಪ್ರಭು ಕೆಂಪೇಗೌಡರ ಐನೂರ ಹದಿನೈದನೇ ಜಯಂತ್ಯೋತ್ಸವದ ಸುದ್ದಿ ನಿಮ್ಮ ನ್ಯೂಸ್ ಕರ್ನಾಟಕ ಒಂದರಲ್ಲಿ ವೀಕ್ಷಿಸಿ. ಕೊರಟಗೆರೆ ತಾಲೂಕು ಆಡಳಿತ ಹಾಗೂ ತಾಲೂಕು ಒಕ್ಕಲಿಗರ ಸಂಘದ ವತಿಯಿಂದ ನಾಡಪ್ರಭು ಕೆಂಪೇಗೌಡರ ಐನೂರ ಹದಿನೈದನೇ ಜಯಂತ್ಯೋತ್ಸವ ಆಚರಣೆ. ತಾಲೂಕು ಪಂಚಾಯಿತಿಯ ಸಮುದಾಯ ಭವನದಲ್ಲಿ ಅದ್ದೂರಿಯಾಗಿ ನಾಡಪ್ರಭು ಕೆಂಪೇಗೌಡ ಜಯಂತಿ ಆಚರಣೆ. ಬೆಂಗಳೂರು ನಿರ್ಮಾತೃ ಕೆಂಪೇಗೌಡರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆಯನ್ನ ಸಲ್ಲಿಸಿದ ತಹಶೀಲ್ದಾರ್ ಮಂಜುನಾಥ್ ಕೆ. ಕಾರ್ಯಕ್ರಮದ ಉದ್ಘಾಟನೆಯನ್ನ ತಾಲೂಕು ಒಕ್ಕಲಿಗರ ಸಂಘದ ಅಧ್ಯಕ್ಷರು, ಉಪಾಧ್ಯಕ್ಷರು, ಕಾರ್ಯದರ್ಶಿ ಮತ್ತು ನಿರ್ದೇಶಕರು ದೀಪ ಬೆಳಗುವ ಮೂಲಕ ಉದ್ಘಾಟನೆಯನ್ನ ಮಾಡಿದರು. ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದ ತಹಶೀಲ್ದಾರ್ ಮಂಜುನಾಥ್ ಕೆ ಅವರು, ರಾಜ್ಯ ಸರ್ಕಾರದ ಆದೇಶದಂತೆ ಗೃಹ ಸಚಿವ ಹಾಗೂ ತುಮಕೂರು ಜಿಲ್ಲಾ ಉಸ್ತುವಾರಿ ಸಚಿವರಾದ ಡಾಕ್ಟರ್ ಜಿ ಪರಮೇಶ್ವರ್ ಅವರ ಮಾರ್ಗದರ್ಶನದಂತೆ ಈ ಬಾರಿ ವಿಭಿನ್ನವಾಗಿ ನಾಡಪ್ರಭು ಕೆಂಪೇಗೌಡರ ಜಯಂತಿಯನ್ನ ಆಚರಿಸಿದ್ದೇವೆ. ತಾಲೂಕಿನ ಸರ್ಕಾರಿ ಶಾಲೆಗಳ ಮಕ್ಕಳಿಂದ ವಿವಿಧ ಸ್ಪರ್ಧೆಗಳನ್ನು ಏರ್ಪಡಿಸಿ ಸ್ಪರ್ಧೆಯಲ್ಲಿ ಆಯ್ಕೆಯಾದ ವಿದ್ಯಾರ್ಥಿಗಳಿಗೆ ಪ್ರಥಮ, ದ್ವಿತೀಯ, ತೃತೀಯ ಬಹುಮಾನಗಳನ್ನು ನೀಡಿ ಸನ್ಮಾನಿಸಿ ಕೆಂಪೇಗೌಡರ ಆಶಯದಂತೆ ಅವರ ಜೀವನದ ಮೌಲ್ಯಾಧಾರಿತ ಗುಣಗಳನ್ನು ವಿದ್ಯಾರ್ಥಿ ಜೀವನದಲ್ಲಿ ಅಳವಡಿಸಿಕೊಂಡು ಉತ್ತಮ ವಿದ್ಯಾಭ್ಯಾಸವನ್ನ ಮಾಡಿ ದೇಶಕ್ಕೆ ಮಾದರಿಯಾಗಬೇಕು ಎಂದು ತಿಳಿಸಿದರು. ಕೊರಟಗೆರೆ ಪಟ್ಟಣದ ಸಮೀಪವಿರುವ ಸರ್ಕಾರಿ ಭೂಮಿಗಳನ್ನು ಪರಿಶೀಲನೆ ಮಾಡಿ ಗೃಹ ಸಚಿವರ ಮಾರ್ಗದರ್ಶನದಂತೆ ತಾಲೂಕು ಒಕ್ಕಲಿಗರ ಸಂಘಕ್ಕೆ ಎರಡು ಎಕರೆ ಭೂಮಿಯನ್ನ ಶೀಘ್ರವೇ ಮಂಜೂರು ಮಾಡಿಕೊಡಲಾಗುವುದು ಎಂದು ಭರವಸೆಯನ್ನ ನೀಡಿದರು. ನಂತರ ಮಾತನಾಡಿದ ಮಾಜಿ ತಾಲೂಕು ಪಂಚಾಯತ್ ಸದಸ್ಯ ಹಾಗೂ ತಾಲೂಕು ಒಕ್ಕಲಿಗರ ಸಂಘದ ನಿರ್ದೇಶಕ ಎಲ್ವಿ ಪ್ರಕಾಶ್ ಅವರು, ಕೆಂಪೇಗೌಡರು ಈ ನಾಡಿನ ಆಸ್ತಿ, ಬೆಂಗಳೂರಿಗೆ ಅವರ ಕೊಡುಗೆ ಅಪಾರವಾದದ್ದು. ಅವರು ಒಂದು ಜಾತಿ, ಒಂದು ಧರ್ಮಕ್ಕೆ ಮಾತ್ರ ಸೀಮಿತವಲ್ಲ. ಅವರ ಮಾರ್ಗದರ್ಶನದಂತೆ ನಾವೆಲ್ಲರೂ ನಡೆಯಬೇಕು ಎಂದರು. ಈಗಾಗಲೇ ರಾಜ್ಯ ಮತ್ತು ಕೇಂದ್ರ ಸರ್ಕಾರವು ನಮ್ಮ ನಾಡಪ್ರಭು ಕೆಂಪೇಗೌಡರ ನೂರ ಎಂಟು ಅಡಿ ಉದ್ದದ ಪುತ್ಥಳಿಯನ್ನ ದೇವನಹಳ್ಳಿ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದಲ್ಲಿ ನಿರ್ಮಿಸಿ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣಕ್ಕೆ ನಾಡಪ್ರಭು ಕೆಂಪೇಗೌಡರ ಹೆಸರನ್ನ ನಾಮಕರಣ ಮಾಡಿದೆ ಎಂದು ಹೇಳಿದರು. ನಂತರ ಮಾತನಾಡಿದ ಒಕ್ಕಲಿಗ ಸಂಘದ ನಿರ್ದೇಶಕ ಟಿಸಿ ಲಕ್ಷ್ಮೀಶ್ ಮಾತನಾಡಿ, ಅತ್ಯಂತ ಅದ್ದೂರಿಯಿಂದ ನಾಡಪ್ರಭು ಕೆಂಪೇಗೌಡರ ಜಯಂತಿಯನ್ನ ತಾಲೂಕು ಆಡಳಿತವು ನಡೆಸಿಕೊಟ್ಟಿದೆ. ಕ್ರಿಯಾಶೀಲ ಕ್ರಿಯಾಶೀಲ ತಹಶೀಲ್ದಾರ್ಗೆ ನಮ್ಮ ಸಮುದಾಯದ ಪರವಾಗಿ ವಿಶೇಷವಾದ ಅಭಿನಂದನೆಗಳನ್ನ ತಿಳಿಸುತ್ತೇನೆ ಹಾಗೂ ತಾಲೂಕು ಒಕ್ಕಲಿಗರ ಸಂಘದ ಸರ್ವತೋಮುಖ ಅಭಿವೃದ್ಧಿಗೆ ಕನಿಷ್ಠ ಎರಡು ಎಕರೆ ಭೂಮಿಯನ್ನ ಮಂಜೂರು ಮಾಡಿಕೊಡಬೇಕು ಎಂದು ತಾಲೂಕು ಆಡಳಿತಕ್ಕೆ ಮನವಿಯನ್ನ ಮಾಡಿದರು. ನಂತರ ಮಾತನಾಡಿದ ಒಕ್ಕಲಿಗರ ಸಂಘದ ನಿರ್ದೇಶಕಿ ಜಯಮ್ಮ, ಪ್ರತಿ ವರ್ಷವೂ ಕೂಡ ನಾಡಪ್ರಭು ಕೆಂಪೇಗೌಡರ ಜಯಂತಿಯನ್ನು ವಿಭಿನ್ನವಾಗಿ ಆಚರಿಸಿಕೊಂಡು ಬಂದಿದ್ದೇವೆ. ನಾಡಪ್ರಭು ಕೆಂಪೇಗೌಡರ ಜಯಂತ್ಯೋತ್ಸವ ಕಾರ್ಯಕ್ರಮದಲ್ಲಿ ಮತ್ತು ಪೂರ್ವಭಾವಿ ಸಭೆಗಳಲ್ಲಿ ನಿವೇಶನಕ್ಕಾಗಿ ಹತ್ತಾರು ಮನವಿಯನ್ನ ಸಲ್ಲಿಸಿದರೂ ಕೂಡ ಇಲ್ಲಿಯವರೆಗೂ ನಿವೇಶನ ಮಂಜೂರಾಗಿಲ್ಲ. ಈಗಾಗಲೇ ಗೃಹ ಸಚಿವರ ಗಮನಕ್ಕೆ ತಂದಿದ್ದು ನಿವೇಶನ ಕೊಡಿಸಲು ಡಾಕ್ಟರ್ ಜಿ ಪರಮೇಶ್ವರ್ ಅವರು ಮುಂದಾಗಿದ್ದಾರೆ. ಅವರ ಮಾರ್ಗದರ್ಶನದಂತೆ ಮಾನ್ಯ ತಹಶೀಲ್ದಾರ್ ಅವರು ಕನಿಷ್ಠ ಎರಡು ಎಕರೆ ಭೂಮಿಯನ್ನ ಮಂಜೂರು ಮಾಡಿ ಕೊಡಬೇಕು ಎಂದು ಹೇಳಿದರು. ಈ ಸಂದರ್ಭದಲ್ಲಿ ತಹಶೀಲ್ದಾರ್ Manjunath, E O Apoorva C, B E O Nataraj, taluk ಒಕ್ಕಲಿಗರ ಸಂಘದ ಅಧ್ಯಕ್ಷ ರಂಗನರಸಪ್ಪ, ಕಾರ್ಯದರ್ಶಿ ನರಸಿಂಹರಾಜು, ಒಕ್ಕಲಿಗರ ಸಂಘದ ನಿರ್ದೇಶಕರುಗಳಾದ Puttanarasappa, Jayamma, Kaushik, Eshwarappa, Kumar, L V Prakash, Ramesh, C T Lakshmish, Kaki Mallaiah, ಕಾರ್ಯನಿರತ ಪತ್ರಕರ್ತರ ಸಂಘದ ಅಧ್ಯಕ್ಷ ಕೆವಿ ಪುರುಷೋತ್ತಮ್ ಹಾಗೂ ತಾಲೂಕು ಮಟ್ಟದ ಎಲ್ಲ ಅಧಿಕಾರಿಗಳು ಮತ್ತು ಕೆಂಪೇಗೌಡರ ಅಭಿಮಾನಿಗಳು ಈ ಸಂದರ್ಭದಲ್ಲಿ ಹಾಜರಿದ್ದರು.
ನಗರ ಇವತ್ತು ಎಂಟು ನೂರು ಚದುರ ಕಿಲೋಮೀಟರ್ ಹರಡುತ್ತೆ ಅಂದ್ರೆ ಸುಮಾರು ಎರಡು ಕೋಟಿಯಷ್ಟು ಜನಸಂಖ್ಯೆ ಪ್ರಮಾಣವನ್ನು ತಡೆದುಕೊಳ್ಳುತ್ತೆ ಅಂದ್ರೆ ಅದರ ಒಂದು ಮಹಿಮೆ ಊಹಿಸಕ್ಕೆ ಆಗಲ್ಲ. ಅಂತ ಒಂದು ನಗರ ನಿರ್ಮಾಣದ ನಿರ್ಮಾಪಕರು ಬೇರೆ ಯಾರು ಅಲ್ಲ, ನಮ್ಮ ಕೆಂಪೇಗೌಡರು. ಕೆಂಪೇಗೌಡರು ಅವರ ಒಂದು ಅದ್ಭುತ ಪ್ರತಿಭೆಯನ್ನ, ಅವರ ಒಂದು ಒಂದು ದೂರದೃಷ್ಟಿಯನ್ನ ಗುರುತಿಸೋದಕ್ಕೋಸ್ಕರ ಇಡೀ ಭೂಮಿ ಮೇಲೆ ಯಾವುದಾದ್ರೂ ಒಂದು ನಗರ ನಿರ್ಮಾಪಕರ ಒಂದು ಸ್ಟ್ಯಾಚು ಅಥವಾ ಒಂದು ಮೂರ್ತಿ ಮಾಡಿದ್ದಾರೆ ಅಂದ್ರೆ ಅದು ಬೇರೆ ಯಾರು ಅಲ್ಲ, ನಮ್ಮ ಕೆಂಪೇಗೌಡರು. ಅದು ನಮ್ಮ ಕೆಂಪೇಗೌಡ ವಿಮಾನ ನಿಲ್ದಾಣ, ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದಲ್ಲಿ ನೂರ ಎಂಟು ಅಡಿ ಎತ್ತರದಲ್ಲಿ ಸುಮಾರು ನಾಲ್ಕು ನೂರು ನಾಲ್ಕು ನಾಲ್ಕು ಸಾವಿರ ನಾಲ್ಕು ಸಾವಿರ ಟನ್ನಷ್ಟು ವೇಗದಂತ ಒಂದು ಆಕೃತಿಯನ್ನ ನಮ್ಮ ನಿಮ್ಮೆಲ್ಲರಿಗೆ ಕಣ್ತುಂಬಿಸ್ಕೊಳ್ಳೋ ಕಣ್ತುಂಬಿಸ್ಕೊಳ್ಳೋದಕ್ಕೋಸ್ಕರ ಕೆಂಪೇಗೌಡ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದಡಿಯಲ್ಲಿ, ಅಂದ್ರೆ ನಮ್ಮ ದೇವನಹಳ್ಳಿಯಲ್ಲಿ ನಿರ್ಮಾಣ ಮಾಡಿದ್ದಾರೆ.
ಸುದೀರ್ಘವಾಗಿ ಕೆಂಪೇಗೌಡರು ಮಾಡಿರ್ತಕ್ಕಂಥ ಸಾಧನೆ ಮತ್ತು ಕೆಂಪೇಗೌಡರು ಈ ನಾಡಿಗಾಗಿ ಏನೆಲ್ಲ ಅವರು ಆ ಆ ಕಾಲಘಟ್ಟದಲ್ಲಿ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ಅವರು ಕಾಲಘಟ್ಟ ಹಾಕೊಟ್ಟಂತಹ ಕಾರ್ಯಕ್ರಮಗಳು ಇವತ್ತು ಸಹ ಚಾಲ್ತಿಯಲ್ಲಿದ್ದಾವೆ ಅಂತ ಹೇಳಿ ಬಹಳಷ್ಟು ಮುಖಂಡರುಗಳು ಮತ್ತು ನಮ್ಮ ಸಮಾಜದ ಹಿರಿಯರು ತಿಳಿಸ್ಕೊಟ್ಟಿದ್ದಾರೆ. ಇನ್ನು ಅಧಿಕಾರಿ ವರ್ಗದವರು ಮಾತಾಡಲಿದ್ದಾರೆ. ಬಹುಶಃ ನಾನಾದ್ರೂ ಈ ಸಂದರ್ಭದಲ್ಲಿ ಈ ಬ- ಬಹಳ ಚುರುಕಾಗಿ ನಾನು ನನ್ನ ಮಾತುಗಳನ್ನ ವಿರಾಮ ಮಾಡಿರ್ತೇನೆ. ಬಹುಶಃ ಏನಪ್ಪಾ ಅಂತಂದ್ರೆ, ಇವತ್ತು ಐನೂರ ಹತ್- ಹದಿನೈದು ವರ್ಷಗಳ ಹಿಂದೆನೆ ನಾವು ಸಮ ನಾಗರಿಕ ಸಮಾಜದಲ್ಲಿ ಯಾವ ರೀತಿ ಬದುಕಬೇಕು, ನಾಗರಿಕ ಸಮಾಜದಲ್ಲಿ ನೆರೆಹೊರೆಯವರನ್ನ ಯಾವ ರೀತಿ ಪ್ರೀತಿಸಬೇಕು, ಅವರ ಜೊತೆ ಬದುಕನ್ನ ಹೇಗೆ ಕಟ್ಕೊಳ್ಬೇಕು ಅಂತ ನಿಟ್ಟಿನಲ್ಲಿ ಒಂದು ಸಮಾಜವನ್ನ ಸೃಷ್ಟಿ ಮಾಡ್ತಕ್ಕಂಥ, ಒಂದು ನಾಡನ್ನ ಕಟ್ಟತಕ್ಕಂಥ ಒಂದು ಆ, ಒಬ್ಬ ಮಹಾನ್ ವ್ಯಕ್ತಿ ಸಾವಿರದ ಒಂಬೈ ಸಾವಿರದ ಐನೂರ ಕ್ರಿಸ್ತಶಕ ಸಾವಿರದ ಐನೂರ ಹತ್ತರಲ್ಲಿ ಜನ್ಮ ಪಡೆದು ಈ ಕರ್ನಾಟಕ ನಾಡಲ್ಲಿ, ಅದರಲ್ಲೂ ಬೆಂಗಳೂರಿನ ಯಲಹಂಕದಲ್ಲಿ ಅಂತ ಹೇಳಿದ್ರೆ ವಿಶೇಷವಾಗಿ ನಾವು ಕನ್ನಡಿಗರೆಲ್ಲ ಹೆಮ್ಮೆ ಪಡ್ತಕ್ಕಂಥ ಒಂದು ಸಂದೇಶ ಇದು.
ಅದು ಮುಖ್ಯ ಆಗ್ತದೆ. ಈಗ ಅವರು ಜಾತಿವಾರು ಕಟ್ಟಿದ್ರು, ಚಿಕ್ಕಪೇಟೆ, ತರಪೇಟೆ, ಕುಂಬಾರಪೇಟೆ ಎಲ್ಲ ಏನ್ ಕಟ್ಟಿದ್ರು ಅಂದ್ರೆ ಒಂದೊಂದು ಜಾತಿಗೆ ಒಂದೊಂದು ಕುಲ ಕಸುಬು ಅಂತ ಇರುತ್ತೆ. ಆ ಕಸುಬುಗಳನ್ನ ಮಾಡ್ಲಿಕ್ಕೋಸ್ಕರ ಅವರು ನಗರಗಳಲ್ಲಿ ಒಂದೊಂದು ಬೀದಿನ ಒಂದೊಂದು ಪೇಟೆನ ಮಾರ್ಪಾಡಾಗಿ ಅವತ್ತು ಅನುಕೂಲ ಆಗಲಿ ಅಂತ ಮಾಡ್ಕೊಟ್ರು. ಅವ್ರು ಹಾಕೊಟ್ಟ ತಳಪಾಯದಲ್ಲೇ ಇವತ್ತು ನಮ್ಮಲ್ಲಿ ಬೆಂಗಳೂರಲ್ಲಿ ಆ ಹೆಸರಿನಲ್ಲೇ ನಡೀತಾ ಇರತಕ್ಕಂಥ ವ್ಯಾಪಾರ ಕೇಂದ್ರಗಳು ಬೇಕಾದಷ್ಟಿದೆ, ಅದರಂತೆ ನಡೀತಾ ಇದೆ. ನಮ್ಗೇನಂತಂದ್ರೆ ಕೆಂಪೇಗೌಡರು ಹೇಗೆ ಒಂದು ಬೆಂಗಳೂರು ಪಟ್ಟಣವನ್ನ ಕರ್ನಾಟಕಕ್ಕೆ ಆದರ್ಶವಾಗಿ ಕಟ್ಕೊಟ್ರು.
ಮಾಡಿದಂತ ಸೇವೆ ಅನನ್ಯವಾದದ್ದು ಅಂತ ಹೇಳಿ ನಾವು ಗಮನಿಸ್ತಾ, ಕರ್ನಾಟಕದಲ್ಲಿ ಅನೇಕ ಪಾಳ್ಯಗಾರರು ಆಳ್ವಿಕೆಯನ್ನು ಮಾಡಿದ್ದಾರೆ. ಅದರಲ್ಲಿ ಬಹಳ ಮುಖ್ಯವಾಗಿ ಬೆಂಗಳೂರನ್ನ ಕಟ್ಟಿದಂತ ಕೆಂಪೇಗೌಡರು ವಿಶೇಷವಾದಂತ ಕೊಡುಗೆಗಳನ್ನ ಕೊಟ್ಟಿರೋದನ್ನ ನೋಡುವಂಥದ್ದು. ಮತ್ತು ಕೆಂಪೇಗೌಡರ ಬಗ್ಗೆ ಅವರ ಅವರು ಅನೇಕ ರಾಜಧಾನಿಗಳನ್ನ ಮಾಡಿ, ವಿಶೇಷವಾಗಿ ಅವಧಿ ಇರ್ಬೋದು, ಯಲಹಂಕ, ಬೆಂಗಳೂರು, ಮಾಗಡಿಗಳನ್ನ ರಾಜಧಾನಿ ಮಾಡಿಕೊಂಡು ಇವರು ಆಳ್ವಿಕೆಯನ್ನ ಮಾಡಿದ್ದಾರೆ. ವಿಶೇಷ ಇವರ ಮನೆತನಕ್ಕೆ ಆ ಕೆಂಪೇಗೌಡ ಅಂತ ಹೇಗೆ ಬಂತು ಅಂತಂದ್ರೆ, ಕೆಂಪಮ್ಮ ಅವರ ಮನೆ ದೇವತೆ ಆಗಿದ್ರಿಂದ ಅವರ ಮನೆತನಕ್ಕೆ ಈ ಹೆಸರು ಬಂದಿದೆ ಅಂತೇಳಿ ಇತಿಹಾಸಕಾರರು ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ದಾರೆ.
ವರ್ಷಗಳ ಹಿಂದೆ ಕೂಡ ಮಾಡೋಗಿದ್ದಾರೆ. ನೀವು ಯಾವುದೇ ನಗರ ತಗೊಳ್ಳಿ, ಎಲ್ಲ ನಗರನೂ ಕೂಡ ಒಂದು ನದಿ ಅಥವಾ ಒಂದು ಸಮುದ್ರದ ಪಕ್ಕ ಬೆಳವಣಿಗೆ ಆಗಿದ್ದಾವೆ, ಅಭಿವೃದ್ಧಿ ಆಗಿದ್ದಾವೆ. ಯಾತಕ್ಕೋಸ್ಕರ ಅಂದ್ರೆ ಜನ ಜಾನುವಾರುಗಳಿಗೆ ಕುಡಿಯೋ ನೀರು ಇರ್ಬೋದು, ವ್ಯವಸಾಯಕ್ಕಿರ್ಬೋದು, ವ್ಯಾಪಾರ ವಹಿವಾಟಕ್ಕೆ ಅನುಕೂಲ ಆಗಲಿ ಅಂತಕ್ಕಂಥ ನಿಟ್ಟಿನಲ್ಲಿ ಅವುಗಳನ್ನ ನದಿ ದಡದಲ್ಲೇ ಮಾಡಿದ್ರು. ಕೋಲ್ಕತ್ತಾ ತಗೊಳ್ಳಿ, ಡೆಲ್ಲಿ ತಗೊಳ್ಳಿ, ಬಾಂಬೆ ತಗೊಳ್ಳಿ, ಚೆನ್ನೈ ತಗೊಳ್ಳಿ, ಹೈದರಾಬಾದ್ ತಗೊಳ್ಳಿ. ಅದೇ ರೀತಿ ಬೆಂಗಳೂರು ಕೂಡ ಪ್ರಾರಂಭದಲ್ಲಿ ಸಾವಿರದ ಎಂಟುನೂರ ತೊಂಬತ್ತರಲ್ಲಿ ಇದ್ದಿದ್ದು ಒಂದು ಲಕ್ಷ ಎಂಬತ್ತು ಸಾವಿರ ಜನಸಂಖ್ಯೆ. ಕೆಂಪೇಗೌಡರ ಕಾಲದಲ್ಲಿ ಇನ್ನೂ ಕಡಿಮೆ ಇತ್ತು. ಅದರ ವ್ಯಾಪ್ತಿ ಕೂಡ ಕೇವಲ ಎರಡು ಚದರ ಕಿಲೋಮೀಟರ್ ಮಾತ್ರ ಇತ್ತು ಆಗ.
news Karnataka ಒಂದು ವರದಿ, ಮುತ್ತುರಾಜ್, ಕೊರಟಗೆರೆ.
ಪವಿತ್ರನು ಶಕ್ತಿ ರೂಪನು ಅವಿನಾಶಿಯು.